ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಟೈಮ್ ಈಗ ತ್ರೀ ತರ್ಟಿ ಆಗಿದೆ. ಸ್ಕೂಲ್ ಹತ್ರ ಹೋಗಬೇಕು, ಮಗಳನ್ನ ಕರ್ಕೊಂಡು ಬರಬೇಕು. ಅವಳನ್ನ ಕರ್ಕೊಬಂದು ಹಾಗೆ ಮನೇಲೆಲ್ಲೇ ಅಡಿಕೆ ಇತ್ತು, ತಿಂದ್ಕೊಂಡು ಕರ್ಕೊಂಡು ಬರೋಣ ಅಂತ ಹೊರಟೆ. ಅವಾಗವಾಗ ತಿಂತೀನಿ ನಾನು ನಾನ್ ವೆಜ್ ಏನಾದ್ರು ಮಾಡಿದಾಗ. ಆಮೇಲೆ ಹಿಂಗೇನಾದ್ರು ತಿನ್ಬೇಕು ಅನಿಸ್ದಾಗ ಎಲೆ ಅಡಿಕೆ ಸುಣ್ಣ ಹಾಕ್ಕೊತೀನಿ, ಒಂಥರ ಮೈಂಡ್ ರಿಲೀಫ್ ಅನಿಸುತ್ತೆ. ಹಾಗೆ ಹೊರಟೆ ನಾನು ಕರ್ಕೊಂಡು ಬರೋಣ ಅಂದ್ಬಿಟ್ಟು. ಸ್ಕೂಲ್ ಹತ್ರ ಹೋಗಿ ಮಗಳನ್ನ ಕರ್ಕೊಂಡು ಬಂದೆ. ಕರ್ಕೊಂಡ್ಬಂದು ಅವಳಿಗೆ ಫ್ರೆಶಪ್ ಆಗಿ, ಅವಳು ಫ್ರೆಶಪ್ ಎಲ್ಲ ಆದಮೇಲೆ ಅವಳಿಗೆ ಹಾಲು ಮಾಡಿಕೊಟ್ಟೆ. ಹಾಲು ಮಾಡಿಕೊಟ್ಟು ಸ್ವಲ್ಪ ಸ್ನ್ಯಾಕ್ಸ್ ಕೊಟ್ಟು ಮತ್ತು ಅಂಗಡಿಗೆ ಕರ್ಕೊಂಡು ಹೋದೆ. ಅವಳಿಗೆ ಸ್ವಲ್ಪ ಬಟ್ಟೆ ತೊಗೊಳಕ್ಕಿತ್ತು, ಹಾಗಾಗಿ ಹೊರಗಡೆ ಹೋದ್ವಿ. ಹೊರಗಡೆ ಹೋಗ್ಬಿಟ್ಟು ಅವಳಿಗೆ ಗೌನ್ ತಗೊಳ್ಳೆ ಅಮ್ಮು, ಬರ್ಡೇಗೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಅವಳು ಗೌನ್ ಏನು ಬೇಡ ಮಮ್ಮಿ, ನಾನು ಹಾಕಲ್ಲ, ನಂಗೆ ಇಷ್ಟ ಆಗಲ್ಲ ಅಂದ್ಲು. ಗೌನು ಫ್ರಾಕ್ ಯಾವುದೂ ಹಾಕಲ್ಲ. ಹಾಗಾಗಿ ಅವಳಿಗೆ ಟಾಪು ಒಂದು, ಅವಳು ಯಾವಾಗಲೂ ಅವಳಿಗೆ ಯಾವ್ದು ಕಂಫರ್ಟಬಲ್ ಅದನ್ನೇ ತೊಗೊತಾಳೆ. ಹಾಗಾಗಿ ನನಗೂ ಅದೇ ಬೆಟರ್ ಅನಿಸುತ್ತೆ. ಇಲ್ಲಾಂದರೆ ಅವಳು ಮನೆಗೆ ತಂದು ಇಟ್ಕೊಂಡ್ರೆ ವೇಸ್ಟು. ಫಂಕ್ಷನ್ಗೆ ಏನಾದರೂ ನಮ್ಮ ಹಿಂಸೆ ಮೇಲೆ ಹಾಕ್ಕೊತಾಳೆ, ಮತ್ತು ಹಾಕ್ಕೊಳೋದೇ ಇಲ್ಲ. ಹಾಗಾಗಿ ಅವಳಿಗೆ ಎರಡು ಜೀನ್ಸು ಎರಡು ಟಾಪು ಕೊಡಿಸಿ ಕರ್ಕೊಂಡು ಬಂದೆ. ಕರ್ಕೊಂಡು ಬಂದು ಹಾಗೆ ನಾನು ಒಂದು ಸೀರೆ ನೋಡಿದೆ, ಒಂದು ಸೀರೆ ಇಷ್ಟ ಆಯಿತು, ತಗೊಂಡೆ. ಸಾರಿ ಕಟ್ಟಲ್ಲ, ಬಟ್ ಏನು ಮಾಡೋದು, ಇಷ್ಟ ಆಯಿತು. ಹೊರಗಡೆ ಹೋಗಿದ್ವಲ್ಲ, ಅದು ತೋರಿಸ್ತಾಯಿದ್ರು, ಹಂಗೆ ನಾನು ಒಂದು ತಗೊಂಡೆ, ತಗೊಂಡು ಬಂದೆ. ಅಲ್ಲಿಂದ ಮತ್ತೆ ಮಮ್ಮಿ ನಂಗೆ ಪೌಚ್ ಬೇಕು, ಎಲ್ಲರೂ ಪೌಚ್ ತೊಗೊಂಡು ಬರ್ತಾರೆ, ಜಾಮಿಟ್ರಿ ತೊಗೊಂಡು ಬರಲ್ಲ, ನಂಗೆ ಪೌಚ್ ಬೇಕು ಅಂದ್ಲು. ಹಂಗಾಗಿ ಸ್ಟೇಷನರಿಗೆ ಕರ್ಕೊಂಡು ಹೋದೆ. ಸ್ಟೇಷನರಿಗೆ ಹೋಗ್ಬಿಟ್ಟು ಜಾಮಿಟ್ರಿ ಬೇಡ ತ ಜಾಮಿಟ್ರಿ ತೊಗೊಳಂದೆ, ಜಾಮಿಟ್ರಿ ಬೇಡ ಅಂದ್ಲು. ಪೌಚ್ ತೊಗೊಂಡ್ಲು. ಒಂದು ಚೊ ಪೌಚ್ ತೊಗೊಂಡು ಪೌಚ್ ತೊಗೊಂಡಾದಮೇಲೆ ಮಮ್ಮಿ ನನಗೆ ಪೆನ್ ಪೆನ್ಸಿಲ್ ಬೇಕು ಅಂತ ಹೇಳಿದ್ಲು. ನಾನು ಪೆನ್ ಪೆನ್ಸಿಲೆಲ್ಲ ಕೊಡ್ಸೋಕೆ ಹೋಗಲ್ಲ, ಯಾಕಂದರೆ ಪೆನ್ ಪೆನ್ಸಿಲ್ಲು ಅವಳಿಗೆ ಇವಾಗ ಯೂಸ್ ಇಲ್ಲ. ಪೆನ್ಸಿಲ್ಲು ಡ್ರಾಯಿಂಗು ಮ್ಯಾಥ್ಸು ಮಾಡೋಕ್ಕೆ ಬೇಕಾಗುತ್ತೆ, ಆದರೆ ಅವಳು ಪೆನ್ ಪೆನ್ಸಿಲೇನು ಇವಾಗ ಬರೆಯೋದಿಲ್ಲಲ್ಲ, ಯೂಸ್ ಆಗೋಲ್ಲ ಪೆನ್ನಲ್ಲಿ ಬರೆಯೋದ್ರಿಂದ. ನಾನು ಬೇಡ ಅಂತ ಹೇಳಿದೆ. ಆಮೇಲೆ ಸ್ಕೇಲ್ ಕೊಡಿಸು ಮಮ್ಮಿ ಅಂದ್ಲು. ಆಮೇಲೆ ಸ್ಕೇಲ್ ಕೇಳಿದ್ಲು, ತಗೊಂಡ್ಲು. ಸ್ಕೇಲ್ ತಗೊಂಡು ಡೈಲಿ Shopping ಹೋದರೂ ಸಾಕಾಗಲ್ಲ, ಎಲ್ಲ ಬೇಕು ಅವಳಿಗೆ. ಅವಳಿಗೆ Shopping ಮಾಡೋದಂದರೆ ತುಂಬಾ ಇಷ್ಟ. ಹಾಗಾಗಿ ಹೊರಗಡೆ ಹೋದರೆ ಸಾಕು, ಅದು ಬೇಕು ಮಮ್ಮಿ, ಇದು ಬೇಕು ಮಮ್ಮಿ ಅಂತ ಕೇಳ್ತಾನೆ ಇರ್ತಾಳೆ. ಆದರೆ ನಾನೇನು ಕೊಡಿಸಲ್ಲ. ಸ್ಕೇಲು ಪೌಚು ತಗೊಂಡು ಬಂದ ಎರಡೇ ವಸ್ತು ಕೊಡಿಸಿದ್ದು ನಾನು ಅವಳಿಗೆ. ಅವಳೇನು ಕೊಡಿಸಿದ್ರು ಕೇಳಿದರು ನಾನೇನು ಕೊಡಲ್ಲ. ಅವಳಿಗೆ ಬೇಕಾಗಿದ್ದೆಲ್ಲ ತಗೊಂಡು ಹೊರಟ್ವಿ. ಮಮ್ಮಿ ನನಗೆ ಗೋಲ್ಗೊಪ್ಪ ಕೊಡಿಸು ಅಂದ್ಲು ಒಂದು ಸರಿ, ಮಮ್ಮಿ ಜ್ಯೂಸ್ ಕೊಡಿಸು ಅಂದ್ಲು, ಐಸ್ ಕೇಕ್ ಕೊಡಿಸು ಅಂದ್ಲು. ನಾನೇನು ಕೊಡಿಸ್ಲಿಲ್ಲ, ಅದಕ್ಕೆ ಊದಿಸ್ಕೊಂಡು ಹೋಗ್ತಾಳೆ. ಎಷ್ಟು ಅಂತ ಡೈಲಿ ಇದೆ, ಡೈಲಿ ಅವಳಿಗೆ ಕಮ್ಮಿ ಅಂದರೆ ಹಂಡ್ರೆಡ್ ರುಪೀಸ್ ಬೇಕು. ನಾನೇನು ಕೊಡ್ಸೋಕೆ ಹೋಗಲ್ಲ, ಅಪ್ಪ ಬರ್ತಾರೆ, ಅವ್ರು ಬರ್ತಾ ತೊಗೊಂಡು ಬರ್ತಾರೆ ಅಂಥೇಳಿ ಹಂಗೆ ಕರ್ಕೊಂಡು ಹೊರಟೆ.
ಎಲ್ಲ ರೆಡಿ ಮಾಡಿಟ್ಟು ಬಂದಿದ್ದೆ. ಪೂಜೆ ಸಾಮಾನೆಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡಬೇಕಿತ್ತು. ಹೂ ತೊಗೊಂಡು ಬರೋಕ್ಕಂತ ಹೋಗ್ತಾಯಿದ್ದೆ. ಮತ್ತು ಹಠ ಮಾಡ್ತಾನೇ ಇದ್ಲು. ನಾನೇನು ತಲೆ ಕೆಡಿಸ್ಕೊಂಡಿಲ್ಲ. ಮನೆಗೆ ಅಳ್ತಾನೇ ಬಂದ್ಲು, ಮಮ್ಮಿ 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 ಅಂತ. ನಾನು ಹಂಗೆ ಏನು ಕೊಡ್ಸೋಕ್ಕೆ ಹೋಗಲಿಲ್ಲ. ಆಮೇಲೆ ಬಂದು ಹೂ ತಗೊಳ್ಳೋಣ ಅಂತ ನೋಡಿದೆ. ಅಲ್ಲೊಂದು ಹತ್ರ ಕೇಳಿದೆ, ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು, ತಗೊಂಡು ಬಂದೆ. ಕೇಳಿದರು, ಏನಕ್ಕ ಏನು ಮಾಡ್ತಾಯಿದ್ದೀರಾ ಅಂತ. ಅಕ್ಕ ಒಂದು ವೀಡಿಯೋ ಮಾಡ್ಕೊತೀನಿ ಅಂದೆ. ಹೌದಾ ತಗೊಳ್ಳಿ ಪರವಾಗಿಲ್ಲ ಅಂದರು. ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ಚೆನ್ನಾಗಿತ್ತು ಹೂವು ಫ್ರೆಶ್ ಆಗಿ. ಹಬ್ಬದ ಟೈಮಲ್ಲೆಲ್ಲ ಆದರೆ ಅದೇ ಹೂವಕ್ಕೆ ಫಾರ್ಟಿ ಫಿಫ್ಟಿ ರುಪೀಸ್ ಇರುತ್ತೆ. ಜಾಸ್ತಿನೇ ಇತ್ತು, ಪರವಾಗಿಲ್ಲ. ಗುಡ್ಡೆನಲ್ಲಿ ತಗೊಂಡು ಬಂದೆ. ಯಾವಾಗಲೂ ನಮ್ಮ ಏರಿಯಾದಲ್ಲಿ ಹಬ್ಬ ಥರ ಇರುತ್ತೆ ವಾತಾವರಣ. ಇಷ್ಟೊತ್ತಿಗೆ ಚೆನ್ನಾಗಿರುತ್ತೆ ಹೊರಗಡೆ ವಾಕ್ ಮಾಡೋಕ್ಕೆ. ಒಂದು ಹೊರಗಡೆ ಹೋಗಿ ಬಂದರೆ ಮೈಂಡ್ ಫ್ರೆಶ್ ಅನಿಸುತ್ತೆ. ನಾನು ಮಾರ್ಕೆಟಿಗೆಲ್ಲ ಹೋಗೋದೆಲ್ಲ ಕಮ್ಮಿನೇ, ಏಕೆಂದರೆ ಅವರೇ ಡ್ಯೂಟಿಯಿಂದ ಬರ್ತಾ ಎಲ್ಲ ತೊಗೊಂಡು ಬರ್ತಾರೆ. ಹೂವನ್ನು ಅಲ್ಲೇ ತರ್ತಾರೆ, ತರಕಾರಿ ಎಲ್ಲ ಅಲ್ಲಿಂದಲೇ ತೊಗೊಂಡು ಬರ್ತಾರೆ. ನಾನಿವತ್ತು ಒಂಥರ ಚೆನ್ನಾಗಿ ಅನ್ನಿಸ್ತು ಹೊರಗಡೆ ಎಲ್ಲ ಹೋಗಿ ಬಂದು ಸುಮಾರು ದಿವಸ ಆಗಿತ್ತು, ಒಂದು ವೀಕ್ ಆಗಿತ್ತು. ಒಂಥರ ಫ್ರೆಶ್ ಅನ್ನಿಸ್ತು ಮೈಂಡೆಲ್ಲ. ಹಂಗೆ ಒಂದು ರೌಂಡೆಲ್ಲ ನೋಡಿಕೊಂಡು ಬಂದ್ವಿ. ಆದರೂ ಮಗಳಿಗೆ ಏನೂ ಕೊಡಿಸ್ಲಿಲ್ಲ, ಬೇಜಾರಾಯಿತು, ಪರವಾಗಿಲ್ಲ. ಆದರೂ ಯಾಕೆಂದರೆ ಯಾವಾಗ್ಲೂ ಅದೇ ಥರ ಅಪ್ಪ ಬಂದರೆ ಅಂತೂ ಫುಲ್ ಹಠ ಮಾಡ್ತಾಳೆ. ನನ್ನ ಕೈಲಿ ಜಾಸ್ತಿ Shopping ಬರೋದಕ್ಕಿಂತ ಅವ್ರ ಅಪ್ಪ ಅಂದರೆ ಭಾರಿ ಇಷ್ಟ ಅವಳಿಗೆ. Shopping ಮಾಡೋದಕ್ಕಿಂತ ಅವಳಿಗೆ ಸುಮ್ಮನೆ ಏನಾದರೂ ಪರ್ಚೇಸ್ ಮಾಡ್ತಾ ಇರಬೇಕು, ಅದು ಯೂಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಒಟ್ನಲ್ಲಿ Shopping ಪರ್ಚೇಸಿಂಗ್ ಅಂದರೆ ತುಂಬ ಇಷ್ಟ ಅವಳಿಗೆ. ಅವಳ ಹತ್ರ ಎಲ್ಲ ಇರಬೇಕು ಅನ್ನೋದೊಂದು ಸ್ವಲ್ಪ ಹಠ ಜಾಸ್ತಿ ಇದೆ. ಯಾರ ಹತ್ರ ಏನಿದೆ ಎಲ್ಲ ನನ್ನ ಹತ್ರನೂ ಇರಬೇಕು ಅನ್ನೋದು. ಇರಲಿ ಮಕ್ಕಳಲ್ವಾ, ಆದರೆ ಯಾವ್ದು ಯೂಸ್ ಆಗುತ್ತೆ ಯಾವುದು ಯೂಸ್ ಆಗಲ್ಲ ಅನ್ನೋದು ಸ್ವಲ್ಪ ಯೋಚನೆ ಮಾಡಬೇಕು. ಏನು ಮಾಡೋದು, ಇದೇ ಥರ ನಮ್ಮ ಮನೇಲಿ ಯಾವಾಗಲೂ ಇದೇ ಥರ ಇರುತ್ತೆ. ಹಾಗೆ ಮನೆಗೆ ಬಂದು ಪೂಜೆ ಮಾಡಿದೆ. ಪೂಜೆ ಮಾಡಿ ಹಾಗೆ ಮನೆಗೆ ಬಂದು ಅಡುಗೆ ಮಾಡಿದೆ. ಅನ್ನ, ತಿಳಿ ಸಾಂಬಾರು, ಹಾಗಲಕಾಯಿ ಪಲ್ಯ ಮಾಡಿದೆ. ಟೈಮ್ ಅಲ್ಲಿ ಆಗಲೇ ಒಂಬತ್ತುವರೆ ಆಯಿತು. ತಿಂದ್ಬಿಟ್ಟು ಮಲ್ಕೊಂಡ್ವಿ. ಇವತ್ತಿಗೆ ಈ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.